ನಾವು ಮುಂಚೆನೆ ಅಭ್ಯರ್ಥಿಗೆ ತಿಳಿಸಿರ್ತೀವಿ, ನೂರು ಮೀಟರ್ ಒಳಗಡೆ ಯಾವುದೇ ವಾಹನ ತರಂಗಿಲ್ಲ, ಜೊತೆಗೆ ಬೆಂಬಲಿಗರ ಜೊತೆ ಬರೋ ಹಾಗಿಲ್ಲ ಅಂತೇಳಿ ನಾವು ಮುಂಚೆನೆ ತಿಳಿಸಿದ್ವಿ. ಚುನಾವಣಾ ನಿಯಮ ಮತ್ತೆ ಕೊರೋನಾ ನಿಯಮ ಎರಡರ ಪ್ರಕಾರವೂ ಕೂಡ ಉಲ್ಲಂಘನೆ ಆಗಿದೆ. ಹೀಗಾಗಿ ಚುನಾವಣಾಧಿಕಾರಿಗಳ ಮೂಲಕ ನಾವು ಕೇಸ್ ಕೊಡಿಸಿದೀವಿ ಅಂತ ಹೇಳಿ.
ಸೇ ಯಾರ ಮೇಲೆ ಮಾಡಿರ್ತಾರೆ ಮಾಡ್ಲಿ. ಚುನಾವಣೆ ಕ್ಯಾಂಡಿಡೇಟ್ ಏನ್ ಮಾಡಿ ಚುನಾವಣೆ ಕರ್ಕೊಂಡ್ ಬಂದಿದ್ದಾರೆ ಅಂತ ಕ್ಯಾಂಡಿಡೇಟ್ ಕರ್ಕೊಂಡ್ ಬಂದಿದ್ದಾರೆ ಅಂತ ಎಲ್ಲಿದೆ ದಾಖಲೆ ನಿಮ್ಮ ಹತ್ರ? ಎಲ್ಲಿ ಹೇಳಿದ್ದಾರೆ? ಎಷ್ಟು ಪಾರ್ಟಿಯವ್ರು ಬಂದಿದ್ರು? ನೀವೆಲ್ಲ ಕ್ಯಾಮ್ರಾ ಇಟ್ಕೊಂಡಿದ್ರಲ್ಲ, ಬಿಜೆಪಿ ಇರ್ಲಿಲ್ವಾ? ಜನತಾದಳ ಇರ್ಲಿಲ್ವಾ? ಕ್ಯಾಂಡಿಡೇಟ್ ಜನ ಎಷ್ಟು ಜನ ಕರ್ಕೊಂಡ್ ಬಂದಿದ್ರು? ನಾ ಡ್ರೋನ್ ಇದೆ ನಮ್ಮ ಹತ್ರ. ಎಷ್ಟು ಮೀಟರ್ ಎಷ್ಟೆಷ್ಟು ಜನ ಇದ್ರು, ಡೆಪ್ಟಿ ಸಿಎಂ ಎಲ್ಲಿದ್ರು, ರೆವಿನ್ಯೂ ಮಿನಿಸ್ಟರ್ ಎಲ್ಲಿದ್ರು, ಬೇರೆಯವ್ರು ಎಲ್ಲೆಲ್ಲಿದ್ರು ಅಂತ ನಮ್ಮ ಹತ್ರ ದಾಖಲೆ ಇದೆ. I will release that. Why on Kusuma? You register on D K Shivakumar, you register on Siddaramaiah, you register on the minister, on Janata Dal leaders. ಹೇಡಿಗಳು, ಹೇಳಿ ಹೇಳಿ ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಅಧಿಕಾರಿಗಳಿಗೆ ಇಂಥ ಕೆಲಸ ಮಾಡ್ತಾ ಇದ್ರಲ್ಲ, ಎಲ್ಲರೂ ಈ ದೇಶದಲ್ಲಿ ಎಲ್ಲರೂ ನಡೀತೀಯನ್ರಿ? ಈ ಕ್ಯಾಂಡಿಡೇಟ್ ಬಗ್ಗೆ ಪಾಪ ಹೆಣ್ಮಗಳು ತಳ್ಳದೆ ಬಿದ್ದೋಗ್ಬಿಡ್ತಾಳೆ ಅಂತ ಚಿಕ್ಕ ಹೆಣ್ಮಗಳು, ಅವ್ರ ಮೇಲೆ ಪೊಲೀಸನ್ನ ಉಪಯೋಗಿಸ್ಕೊಂಡು ಎಫ್ I R ಹಾಕಿಸಿ ಗಂಡಸ್ರ ಇವರು, ಗಂಡಸ್ರ ಇವರು. ಪೊಲೀಸ್ ಕಮಿಷನರ್ ಅಂತೆ, ಪೊಲೀಸ್ ಕಮಿಷನರ್ ಏನೇನ್ ಮಾಡಿದಾರೆ ಇರ್ಲಿ, ಅದನ್ನ ನಾನು ರಾಜಕಾರಣ ತೆಗೆದುಕೊಳ್ತೀನಿ. ಬಿಬಿಎಂಪಿ ಕಮಿಷನರ್ ಇರ್ಲಿ. Why have you not registered against Deputy C M? He was not within hundred meters. ಆ ರೆವಿನ್ಯೂ ಮಿನಿಸ್ಟರ್ ಇಲ್ವಾ? ಬೇರೆ ಜನತಾದಳದವ್ರು ಇಲ್ವಾ? ಕೈಗೆ ಕೈಗೆ ಬಳೆ ತೊಡ್ಕೊಡ್ರಿ, ಬಳೆನ.
ಸರ್, ಈ ಅಭ್ಯರ್ಥಿ ನಾವೇ
ಅಧಿಕಾರ ಅಧಿಕಾರಿಗಳಾಗಿರೋದಕ್ಕೆ ನಾಲ್ಕು ನೀವೆಲ್ಲ.
ಅಲ್ಲ, ಈ ಅಭ್ಯರ್ಥಿ ನಾವೇ ಬೆಳೆಸಿದೀವಿ ಅಂದ್ರೆ ಯಾರು? ಕುಸುಮಾ ಬಗ್ಗೆ ಹೇಳಿದ್ದೀನಿ. ಈ ಅಭ್ಯರ್ಥಿ ನಾವೇ ಬೆಳೆಸಿದೀವಿ ಅಂತ.
ನಾವೇನ ಇವನ್ನ ಮುನ್ರತ್ನ ನಾವೇ ಬೆಳೆಸಿದ್ವಿ, ನಾವೇ
ಸರ್, ಹಾಗಾದ್ರೆ ಅವರು ಈ ಹಿಂದಿನ ಚುನಾವಣೆಗಳಲ್ಲೂ ಕೂಡ ಹಂಗಾದ್ರೆ ಇದು ಕೇಸು ಕೇಸ್ ಪಾಲಿಟಿಕ್ಸ್ ಮಾಡಿ.
ಆಗಿದೆಯಲ್ಲ, ಒಪ್ಕೊಂಡಿದೀವಲ್ಲ ನಾವು, ಎಲ್ಲ ನಿಜ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ತಿರ್ಗಾ ವಾಪಸ್ ಕೊಡಕ್ ಹೋಗ್ಲಿಲ್ಲ.
ಸರ್, ರಾತ್ರಿ ಕೆಲ ಬಿಜೆಪಿ ಕಾರ್ಯಕರ್ತರೇ ನನ್ನ ಜೊತೆ ಮಾತನಾಡಿದ್ರಿ ಅಂತ ಹೇಳಿದ್ರೆ ಸಾವಿರದ ನೂರು ಕೇಸ್ ಹಾಕಿದ್ದಾರೆ.
ಹೌದ್ರಿ, ನನ್ನ ಹತ್ರ ಫೋನ್ ಮಾಡಿ ಅವರ ನೋವು, ಪಾಪ ಬಿಜೆಪಿಯವರು ಅವ್ರ ಕೇಸ್ಗಳು. ಮತ್ತು ಮೊನ್ನೆ ರೀ ಅದ್ಯಾವ್ದೋ ಒಂದು ವಾಟ್ಸಪ್ ಅಲ್ಲಿ ಏನೋ ಒಂದು ಅವನೇನೋ ಮೆಸೇಜ್ ಹಾಕಿದ್ದಂತೆ, ನಾನು ಊನಾರ ತಗೋ ಬರ್ತೀನಿ ಅಂತ ಬಿಜೆಪಿ ಕಾರ್ಯಕರ್ತೀವಿ, ನಾನು ಬಿಟ್ರೆ ನಾನು ವಾಪಸ್ ಬರ್ತೀನೋ ಇಲ್ಲ ಅಂತ ಹೇಳೋರು. ಅದಕ್ಕೊಂದು ಏನೋ ಒಂದು ಟ್ವೀಟೋ ಏನೋ ಮಾಡೋದಕ್ಕೆ ಅವನ ಮೇಲೆ ಮೂರ್ ಕಡೆ ಎಫ್ I R, ಪಾಪ ಬಿಜೆಪಿ ಕಾರ್ಯಕರ್ತರ ಮೇಲೆ.
Sir, and the second issue is about the D J Halli riots. Uh, the charge sheet has been named your one of your former uh, mayors.
I am telling you, as per B J P, ಇದು ಡಿಜೆಡಿ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಪಕ್ಷಕ್ಕೂ ಯಾವ ತರದ ಸಂಬಂಧ ಇಲ್ಲ.
Sir, English. English, sir, English.
I will tell in English. Congress ಪಕ್ಷಕ್ಕೂ ಯಾವ ತರದ ಸಂಬಂಧ ಇಲ್ಲ. ರಾಜಕೀಯವಾಗಿ ನಮ್ಮ ಪಕ್ಷಕ್ಕೆ ಕರಿಮಸಿ ತರಬೇಕು ಅಂತೇಳಿ ನಮ್ಮ ನಾಯಕರುಗಳನ್ನ ಸೇರಿಸಿದ್ದಾರೆ. ಇದು ಪೊಲೀಸ್ ಅಧಿಕಾರಿಗಳು ಕೈಗೊಂಬೆ ಆಗಿರ್ತಾರೆ. ನಾವು politically will take up the case. ಯಾವ ಕಾಂಗ್ರೆಸ್ ಲೀಡರು ಯಾವ ಸಂಚು ಮಾಡಿಲ್ಲ. ಎಲ್ಲ ಬಿಜೆಪಿಯವರು ಕಾಂಗ್ರೆಸ್ ಪಕ್ಷದ ಮಸಿ ಮೇಲಕ್ಕೆ ಈ ಬ- ಅಧಿಕಾರಿಗಳು ಈ ಕೆಲಸನ ಮಾಡಿದ್ದಾರೆ. ನಾವು ಇದನ್ನ ಪ್ರತ್ಯೇಕವಾಗಿ ಹೋರಾಟ ಮಾಡ್ತೇವೆ.
Sir, English.
Sir
Whatever the D J Halli incident is there, no congressman has been involved. It is a politically conspiracy against the Congress party. The B J P government is responsible. Police officers are acting as their agent. It is unfortunate. We will fight it in a political, in a different way. We will fight it politically and legally.
Sir sir
How about supporting Sampath Raj, sir? Will you support Sampath Raj and his stand?
I stand by all congressmen. All of them are innocent.
Sir, your own Congress M L A has demanded for arrest of your uh, l- uh, Congress
M L A. Suspension.
It may, it, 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 it may be his political agenda.
leaders and suspension of them.
We are not going to suspend anyone. We have got an internal inquiry. Three ministers, former home ministers and senior mini leaders, Mister Krishna Byregowda, Mister Hari Prasad, and three home ministers, Mister George, Mister Uh, Parme, under the leadership of Parameshwar, Ramalinga Reddy, all of them have inquired. They have given us a confidential report. They have given us an open report. We know what politics is. Now we will not yield to any circumstance.
So you mean to say your own M L A is doing politics?
I don't want to comment much. We will take internally, we will take whatever action has to be taken.
Sir, ಈಗ R R ನಗರಕ್ಕೆ ಸಂಬಂಧಪಟ್ಟಂತೆ ಜೆ ಡಿ ಎಸ್ ನ ಇಬ್ಬರು ಮುಖಂಡರನ್ನ ನೀವು ಆ, ಸೇರಿಸ್ಕೊಳ್ತಾ ಇದ್ದೀರಾ ಕಾಂಗ್ರೆಸ್ಗೆ ಅಂತ.
ನೋಡಿಯಪ್ಪ, ಯಾರ್ಯಾರು ಎಲೆಕ್ಷನ್ ಟೈಮು ಕಾಂಗ್ರೆಸ್ ಪಾರ್ಟಿ ಯಾರ್ಯಾರು ನಮ್ಮ ಪಕ್ಷದ ಸಿದ್ಧಾಂತ, ನಾಯಕತ್ವ, ಕಾರ್ಯಕ್ರಮಕ್ಕೆ ಒಪ್ಕೊಂಡು ಬರ್ತಾರೆ, ಎಲ್ಲರಿಗೂ ಕೂಡ ನಮ್ದು ಯಾವ ತರದ ಸೇರಿಸ್ಕೊಳ್ಳಿಕ್ಕೆ ನಮ್ದೊಂದು ಸಮಿತಿ ಇದೆ. Will examine that. ಯಾರು ಬಂದ್ರು ಕೂಡ ನಮ್ಮ ಪಕ್ಷಕ್ಕೆ ಒಳ್ಳೇದಾಗ್ತದೆ ಅನ್ನೋದಾದ್ರೆ we are going to admit them without. ಯಾರ್ಯಾರಿಗೆ ಅನ್ಕಂಡೀಷನಲ್ ಆಗಿ ಬರ್ತೀವಿ ಅಂತ ಹೇಳ್ತಾರೆ, we are going to
sir ಅದು ಅವರಿಗೂ ಅಪ್ಲೈ ಆಗುತ್ತೆ.
ಅಲ್ಲ ಸರ್, ನಿನ್ನೆ ರಾತ್ರೋರಾತ್ರಿ.
ಯಾರು ನಿನ್ನೆ ಆರ್ ಎಸ್ ಎಸ್ ಸಂಘಟನೆ ಕೆಲವು ಮೂಲ ಬಿಜೆಪಿ ಕಾರ್ಯಕರ್ತರು ಸಭೆಯನ್ನು ನಡೆಸಿ ಅವರು ಒಂದು ಡಿಸಿಷನ್ ಮಾಡ್ತಾ ಇದ್ದಾರೆ. ಆ ಸಭೆಯಲ್ಲಿ ಕಾಂಗ್ರೆಸ್ ಓಟ್ ಹಾಕೋಣ ಅನ್ನೋ ವಿಚಾರ ಎಲ್ಲ ಚರ್ಚೆ ಆಗಿದೆ ಬಹಿರಂಗವಾಗಿ. ಅವರಿಗೂ ಅಪ್ಲೈ ಆಗುತ್ತೆ ನೀವು ಹೇಳಿದ್ದು.
ಎಲ್ಲರಿಗೂ ಅಪ್ಲೈ ಮಾಡ್ತದೆ. ಎಲ್ಲರನ್ನೂ ಹೊಸಬರು ಹಳಬರು ಅಲ್ಲದೆ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ.
ಅಲ್ಲ ಸರ್, ಈಗ ಜೆ ಡಿ ಎಸ್ ಮುಖಂಡರು ನೀವು ಆಪರೇಷನ್ ಮಾಡ್ತಾ ಇರೋದ್ರಿಂದ ಕುಮಾರಸ್ವಾಮಿ ಯಾಕೋ ಸಿಟ್ಟಾದಂಗಿದೆ ನಿಮ್ಮಲ್ಲಿ, ಅವರು ಅವರ ಸ್ಟೇಟ್ಮೆಂಟ್ಗಳು.
ಅಪ್ಪ, ಏ ಯಾರು ಬೇಕಾದ್ರೂ ಸಿಟ್ಟಾಗ್ಲಿ, ನಾನು ಯಾವ ಆಪರೇಷನ್ ಮಾಡ್ಬೇಕಾಗಿಲ್ಲ, ಏನು ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಒಂದೇ ಗುರಿ. ದಳದ ಕಾರ್ಯಕರ್ತರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ, ಆರ್ ಎಸ್ ಎಸ್ ಅವರಿಗೆ, ಕಾಂಗ್ರೆಸ್ ಅವರಿಗೆ ಒಂದೇ ಗುರಿ, ಇರುವಂತ ಕ್ಯಾಂಡಿಡೇಟ್ ನ ಸೋಲಿಸಬೇಕು ಅಷ್ಟೇ. Thank you.
Thank you, sir.
Thank you sir.